ಎಲ್ಲರಿಗೂ ನಮಸ್ಕಾರಗಳು. ಹೋಳಿ ಹಬ್ಬದ ಪ್ರಬಂಧ, ಹೋಳಿ ಹಬ್ಬ ಪ್ರಬಂಧ. ಈ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಭಾರತದ ಪ್ರತಿಯೊಂದು ಭಾಗದಲ್ಲೂ ಆಚರಿಸಲಾಗುವ ಕೆಲವೇ ಕೆಲವು ಹಬ್ಬಗಳಲ್ಲಿ ಹೋಳಿಯೂ ಒಂದು. ಭಾರತದ ಪ್ರತಿಯೊಂದು ಭಾಗದಲ್ಲಿ ಆಚರಿಸಲಾಗುವ ಕೆಲವೇ ಕೆಲವು ಹಬ್ಬಗಳಲ್ಲಿ ಹೋಳಿಯೂ ಒಂದು. ಹೋಳಿ ಹಬ್ಬ ಬಣ್ಣಗಳ ಹಬ್ಬ, ಪ್ರೀತಿಯ ಸಂಕೇತ. ಹೋಳಿ ಹಬ್ಬ ಬಣ್ಣಗಳ ಹಬ್ಬ, ಪ್ರೀತಿಯ ಸಂಕೇತ. ಬಣ್ಣಗಳಿಂದ ಪ್ರೀತಿಯನ್ನು ಹರಡುವ ಹಬ್ಬ ಹೋಳಿ ಹಬ್ಬ. ಬಣ್ಣಗಳಿಂದ ಪ್ರೀತಿಯನ್ನು ಹರಡುವ ಹಬ್ಬ ಹೋಳಿ ಹಬ್ಬ. ಈ ಹಬ್ಬವನ್ನು ಹೋಲಿಕಾ ದಹನ ಮತ್ತು ಧೂಳಿ ವಂದನ ಎಂದು ಕರೆಯಲಾಗುತ್ತದೆ. ಈ ಹಬ್ಬವನ್ನು ಹೋಲಿಕಾ ದಹನ ಮತ್ತು ಧೂಳಿ ವಂದನ ಎಂದು ಕರೆಯಲಾಗುತ್ತದೆ. ಈ ಹಬ್ಬವು ಪರಸ್ಪರ ಪ್ರೀತಿ, ಒಗ್ಗಟ್ಟು, ಏಕತೆ ಮತ್ತು ಶಕ್ತಿಯ ಸಂದೇಶವನ್ನು ಹರಡುತ್ತದೆ. ಈ ಹಬ್ಬವು ಪರಸ್ಪರ ಪ್ರೀತಿ, ಒಗ್ಗಟ್ಟು, ಏಕತೆ ಮತ್ತು ಶಕ್ತಿಯ ಸಂದೇಶವನ್ನು ಹರಡುತ್ತದೆ. ಈ ಹಬ್ಬದಲ್ಲಿ ಜಾತಿ, ಜನಾಂಗ, ಪಂಥ ಅಥವಾ ಧರ್ಮವನ್ನು ಲೆಕ್ಕಿಸದೆ ವಿವಿಧ ಬಣ್ಣಗಳು ಒಂದಾಗಿ ಬೆರೆತಂತೆ ಎಲ್ಲರೂ ಸೇರಿ ಹಬ್ಬ ಆಚರಣೆ ಮಾಡುತ್ತಾರೆ. ಈ ಹಬ್ಬವು ಪರಸ್ಪರ ಪ್ರೀತಿ, ಒಗ್ಗಟ್ಟು, ಏಕತೆ ಮತ್ತು ಶಕ್ತಿಯ ಸಂದೇಶವನ್ನು ಹರಡುತ್ತದೆ. ಈ ಹಬ್ಬದಲ್ಲಿ ಜಾತಿ, ಜನಾಂಗ, ಪಂಥ ಅಥವಾ ಧರ್ಮವನ್ನು ಲೆಕ್ಕಿಸದೆ ವಿವಿಧ ಬಣ್ಣಗಳು ಒಂದಾಗಿ ಬೆರೆತಂತೆ ಎಲ್ಲರೂ ಸೇರಿ ಹಬ್ಬ ಆಚರಣೆ ಮಾಡುತ್ತಾರೆ. ಅನೇಕ ಸಂಸ್ಕೃತಿಗಳಲ್ಲಿ ಹೋಲಿ ಹಬ್ಬವು ಹಿರಣ್ಯಕಶಪು ಮತ್ತು ಹೋಲಿಕಾ ಪುರಾಣಗಳೊಂದಿಗೆ ಸಂಬಂಧ ಹೊಂದಿದೆ. ಅನೇಕ ಸಂಸ್ಕೃತಿಗಳಲ್ಲಿ ಹೋಳಿ ಹಬ್ಬವು ಹಿರಣ್ಯಕಶಪು ಮತ್ತು ಹೋಲಿಕಾ ಪುರಾಣಗಳೊಂದಿಗೆ ಸಂಬಂಧ ಹೊಂದಿದೆ. ಹಿರಣ್ಯಕಶಿಪುವಿನ ಮೇಲೆ ನರಸಿಂಹನಾರಾಯಣ ಎಂದು ಕರೆಯಲ್ಪಡುವ ಹಿಂದೂ ದೇವತೆ ವಿಷ್ಣುವಿನ ವಿಜಯವನ್ನು ಗೌರವಿಸಲು ಹೋಲಿ ಪೂಜೆಯನ್ನು ಮಾಡಲಾಗುತ್ತದೆ. ಹಿರಣ್ಯಕಶಿಪುವಿನ ಮೇಲೆ ನರಸಿಂಹನಾರಾಯಣ ಎಂದು ಕರೆಯಲ್ಪಡುವ ಹಿಂದೂ ದೇವತೆ ವಿಷ್ಣುವಿನ ವಿಜಯವನ್ನು ಗೌರವಿಸಲು ಹೋಲಿ ಪೂಜೆಯನ್ನು ಮಾಡಲಾಗುತ್ತದೆ. ಈ ಹಬ್ಬವು ಕೆಟ್ಟದರ ಮೇಲೆ ಒಳ್ಳೆಯದ ವಿಜಯವನ್ನು ಸಂಕೇತಿಸುತ್ತದೆ. ಈ ಹಬ್ಬವು ಕೆಟ್ಟದರ ಮೇಲೆ ಒಳ್ಳೆಯದ ವಿಜಯವನ್ನು ಸಂಕೇತಿಸುತ್ತದೆ. ಹೋಳಿ ಹಬ್ಬ ಒಂದು ದೊಡ್ಡ ಹಬ್ಬ ಅಂತ ಹೇಳ್ಬೋದು. ಹೋಳಿ ಹಬ್ಬದಂದು ಎಲ್ಲ ಚಿಕ್ಕ ಮಕ್ಕಳು ಹಿಡಿದು ದೊಡ್ಡವರು ಸಹ ಬಣ್ಣಗಳನ್ನು ಹಚ್ಚುತ್ತಾ ಸಂತೋಷದಿಂದ ಈ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಇದು ಒಂದು ನಮ್ಮ ಸಂಸ್ಕೃತಿಗಳಲ್ಲಿ ಹೋಳಿ ಹಬ್ಬವನ್ನು ಹಿರಣ್ಯಕಶಪು ಮತ್ತು ಹೋಲಿಕಾ ಪುರಾಣಗಳೊಂದಿಗೆ ಸಂಬಂಧ ಹೊಂದಿಸಿ ಈ ಹಬ್ಬವನ್ನು ಹೇಳಲಾಗುತ್ತದೆ. ಈ ಹಬ್ಬದಲ್ಲಿ ವಿಷ್ಣುವಿನ ವಿಜಯವನ್ನು ಗೌರವಿಸುವ ಹೋಲಿ ಪೂಜೆಯನ್ನು ಮಾಡಲಾಗುತ್ತದೆ. ನಿಮಗೂ ಕೂಡ ಈ ಹಬ್ಬದ ಒಂದು ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.